Hello guys, welcome back to CK YouTube. ಚೊಲ್ಲರ್ ಮಾತೆರ್ಲ. ಯಾನ್ ಇನಿ ಕುಡ್ಲ ಪೋವೊಂದುಲ್ಲೆ. ದಾಯೆ ಪಂಡ ಟ್ರಿಪ್ ಪೋವೊಂದುಲ್ಲೆ. ಎಲ್ಲೆ ಎನ್ನ ಫ್ರೆಂಡ್ ನಕ್ಲೆನ ರೂಮ್ ಪೋವೊಂದುಲ್ಲೆ ಇನಿ. ದಾಯೆ ಪಂಡ ಅಲ್ತ್ ಎಲ್ಲೆ ಕಾಂಡೆ ಎಂಕುಲು ಮಡಿಕೇರಿ ಸೈಡ್ ಪೋವೊಂದುಲ್ಲ. ಮಡಿಕೇರಿಡ್ ತಲಕಾವೇರಿ ಟೆಂಪಲ್ ಅಂಚ ಕೆಲವೊಂಜಿ ನಾಲ್ ಪ್ಲೇಸ್ಗ್ ಪೋವೊಂದುಲ್ಲ. ನಿಕುಲು ಬಹುಶಃ ತೂದಿಪ್ಪರ್, ದುಂಬುದ ರಡ್ಡ್ ವ್ಲಾಗ್ ಬುಡ್ತೆ. ದುಂಬೊಂಜಿ ಟ್ರಿಪ್ ಪೋಪಿನವು, ಐತಾರದಾನಿ ಒಂಜಿ ಟ್ರಿಪ್ ಬಂದ್ ಅವ್ವೇ ಬ್ಯಾಚ್ ದೊಟ್ಟಿಗೆ ಪೋವೊಂದುಲ್ಲೆ. ಅಕ್ಲು ಕುಡ್ಲಾಡ್ ಉಪ್ಪುನು. ಅಂಚ ಐನೆಟ್ ಕುಡ್ಲಾಡ್ ಪೋದು ಅಕ್ಲ್ನ ರೂಮ್ ಡ್ದು ಪೋಪಿನಿ. ಪಿದಾರ್ದೆ. ಎಲ್ಲ ಬೇತೆ ಡ್ರೆಸ್ ಉಂಡು, ಬ್ಯಾಗ್ಡ್ ಉಂಡು, ಬ್ಯಾಗ್ ದಿಂಜಾದೆ. ಅಂಚ ಬೊಕ್ಕ ತಿಕ್ಕುಗ, ಬಾಯ್. ಡ್ರೆಸ್ ಪೂರ ದಿಂಜಾದೆ. ಒಂಜಿ ದಿನತ ಟ್ರಿಪ್, ಬಟ್ ಏನ್ ಡ್ರೆಸ್ ಪೂರ ಜಾಸ್ತಿ ದೆತ್ತೊಂದೆ. ದಾಯೆ ಪಂಡ ಇನಿ ಒಂಜಿ ಇಲ್ಲಗ್ ಪೋದು, ಇಜ್ಜಿಂದಾಂಡ ಅಲ್ಪ ರೂಮುಗು ಪೋದು ಎಲ್ಲೆ ಕುಡ ಇಡೆ ಬರ್ರೆ ಆಪುಜಿ, ಎಂಕ್ ಇಲ್ಲಗೆ ಬರ್ರೆ ಆಪುಜಿ. ದೊಡ್ಡಮ್ಮನಾಡೆ ಪೋದು ಅಲ್ತ್ ಬೊಕ್ಕ ಬೇಲೆಗ್ ಬರ್ಪಿನಿ. ಸೊ ಚೂರು ಡ್ರೆಸ್ ಬೋಡಾಪುಂಡು, ಬೊಕ್ಕ ಬೇಲೆದೆಲ್ಲ ಬೋಡಾಪುಂಡು. ಅಂಚ ಬೇಲೆದ ಗೆತೊಂದೆ. ಖಾಲಿ ಒಂಜಿ ಟ್ರಿಪ್ ಗೊಂದಿ ಒಂಜಿ ಶೂ ದೆತೊಂಡೆ, ಬ್ಲ್ಯಾಕ್ ದ, ಫುಲ್ ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಒಂಜಿ ಶೂ ದೆತೊಂಡೆ. ವಾಲ್ಕಾರು ವಾಲ್ಕಾರು ದಕ್ಕಿನ. ಅವು ಬ್ಲ್ಯಾಕ್ ಬೋರ್ಡ್ ಇತ್ತು ಎಂಕ್. ಪಂಡ ಅವು ಎಲ್ಲೊಂಜಿ ಡ್ಯೂಟಿಗ್ಲ ಪೋಯೆರೆ ಉಪ್ಪುಂಡು, ಅಂಚ ಐನೆಟ್. ಗಾಯ್ಸ್, ಯಾನ್ ಕದ್ರಿಗೆ ಎತ್ತದೆ. ಅಕ್ಲು ಅಲ್ಪ ಇಜ್ಜೆರ್ ರೂಮುಡು. ನನ ಅಲ್ಪ ಒರಿ ಉಲ್ಲೆರ್ಗೆ, ರಿಕ್ಷಾಗ್ ಪೋವೊಡಿತ್ತೆ. ಅಂಚ ಉಂತೊಂದುಲ್ಲೆ. ರಿಕ್ಷಾ ಸ್ಟ್ಯಾಂಡ್ ರಿಕ್ಷಾ ಇಜ್ಜಿ, ಬೊಕ್ಕ ಬಾಕಿದ ರಿಕ್ಷಾ ಪೂರ ಉಂಡು. ಒಂಚೂರು ಟೈಮ್ ಸ್ಪೆಂಡ್ ಮನ್ಪುಗ ಪಂದ್ ಉಂತೊಂದೆ. ಎಸ್, ಯಾನ್ ರೂಮ್ ರೀಚ್ ಆತೆ. ಕೌಶಿ ಬ್ರೋ, ಮತ್ತೆ ತಿಲಕ್ ಬ್ರೋ ಎಂಗ್ಲ ಊರ್ದಾರೆ, ಪೆರ್ಲದಾರು.
ತಿಲಕ್.
ನನ ಮೈನ್ ಜನ ಉಲ್ಲೆರ್ ಮೂಲು. ಬೊಕ್ಕ ಪೂರ ತೋಜಾರೆ ಆಪುಜಿ. ತುಲೆ ಪ್ರಶಾಂತ್ ಬ್ರೋ ಆರ್ನೊಂಜಿ ಎಡ್ಡೆ ಬೈಕ್ ಉಂಡು ಮಾರೆ, ಸೂಪರ್ ಉಂಡು. ತುಲೆ.
ತೋಜ್ಜಿ ಯಾನ್ ತೋಜ ಸರಿ ತಲೆ. ಅರ್ನ ಬೈಕ್ ಅಲ್ಟ್ರಾ ವೈಲೆಟ್ ಇವಿ ಲೆನ್ಸ್ ಪತ್ತೊಂದು ಬರ್ರೆ ಪಿದ್ ಪೋಂದುಲ್ಲ ಪಿದೈ. ಕ್ಯಾಮರಾ ಪತ್ತೊಂದು ಬೈದೇರು. ಹಾ, ಆರ್ ಕ್ಯಾಮರಾಗ್ ಬರೊಂದಿಜ್ಜೆರ್. ಎಂಕುಲು ಲೆನ್ಸ್ ದೆಕ್ಕು ಅಂದ್ರೆ ಬೈದ ಎಂಚಿನ cam lord cam labs cam labs ಬೈದ. ಓಲು ಪಂಡ ನಮ್ಮ ಮೂಲು ಸಿಟಿ ಸೆಂಟರ್ ದಲ್ಪನೆ. ಮೂಲು ಸಿಟಿ ಸೆಂಟರ್ ಉಂಡತ, ಅವುಲೆ ತಿರ್ತಡುಂಡು. ಆಂಡ ಕ್ಯಾಮರಾನ್ ಪತ್ತೊಂದು ಬೈದಿನಿ ಸೀನ್ ತುಲೆ ಕೋರ್ದ ಮಾಸರ್ದು. ಈ ಜನ ಕಣ ಇದ್ದೀನಿ ಬರ್ಸ ಬರ್ಪುಂಡು ಬಂದು ಕ್ಯಾಮರಾ ಕಣ ಇದ್ದೀನಿ ಇಂದೆಟ್ಟು. ಇತ್ತೆ ಉಲಾಯಿಗೆ ಪತ್ತೊಂದು ಬೋಪು ಜಂಚ. ಸರಿ, ಎಂಕ್ಲು ಬೊಕ್ಕ ತಿಕ್ವ. ತುಲೆ ಮೂಲು ನಿಕ್ಲೆಗ್ ಲೆನ್ಸ್ ಪೂರ ತಿಕ್ಕುಂಡು ಬೋಡಾಯಿನ. ಬೊಕ್ಕ ಗಿಂಬಲ್ಸ್ ಲ ತಿಕ್ಕುಂಡು. ಗಿಂಬಲ್ಸ್ ಆ್ಯಂಡ್ ಲೆನ್ಸಸ್. ಏ, ಎನ್ನ ಕಣ್ಣು ತುಲೆಗೆ ಹುಚ್ಚಗಂದು ತೋಜೊಂದಿಜ್ಜ. ಅವು ಎಂಚ ಅಂಚ ತೋಜೊಂದು. ಎಸ್, ಕುಲ್ಲುದ.
ಒಂದು 55 minimum zoom, minimum zoom, okay.
Okay.
Maximum 300 mm, sorry, 250 mm ಹಾಕೊಂಡು.
ಹಾಂ, ಓಕೆ. ಐಟ್ ಬ್ಲರ್ ಪೂರ ಬರ್ಪುನತ್ತೆ?
ಬ್ಲರ್ ಪಂಡ ಏರಿಗ ಗೊತ್ತಿಲ್ಲ, ಒಂದು ಮಾತ್ರ ಬೇಸಿಕ್ ಲೆನ್ಸಸ್ ಇಲ್ಲಿ ಬ್ಲರ್ ಬರ್ಪುಜಿ. ಇರಿಗೆ ಅಪ್ ಟು 5.6 ಮಾತ್ರ ಬ್ಲರ್ ಬರ್ಪಿನಿ. ಇರಿಗೆ ಆಕ್ಚುಲಿ ಮೇಜರ್ ಬ್ಲರ್ ಪಂಡ 1.8, 1.2, 2.8 ಇಂಚಿನ ಮಾತ್ರ ಬ್ಲರ್ ಬರ್ಪುಂಡು, ಓಕೆ. ಅವು ಅನ್ನ ಇರಿಗೆ 75, 70 200 mm f2.8.
ಓ.
White lens.
White lens ಅದೇ.
ಅವು cost around 1000 per day.
1000 per day, okay.
ಅವು ಇರಿಗೆ weddings, outdoor shoot, modelling shoot ಮಾತ್ರ ಆಕ್ಚುಲಿ ಮೇಜರ್ ಯೂಸ್ ಮಾಡ್ಕೊಂಡು. But highly compatible body and high end battery body, actually basic body. So neck ಅಂಡ ಒಂದು ಎಡ್ಡೆ ಬರ್ಪುಂಡು ಓಕೆ. ಇರಿಗೆ ಒಂದು ಅವ ಇಲ್ಲ 300 ಒಂದು ಅವ.
ಉಂದು ಯಾವ ಮೂಲು ಇತ್ತ ಸ್ಟಾರ್ಟಿಂಗ್ ಪಂಡ ಎಂಚ? ಹಾ, rental starting.
₹400 per day, 400 basic.
ಓ camera ಬರ್ಪುಂಡು ಐಟ್?
Canon 1200D ಅಂತ ಬರ್ಪುಂಡು. Canon 1200D, Nikon 3300 ಬರ್ಪುಂಡು. ಅವು ಮತ್ತೆ 400 per day starting. Goes up to M4. M4 ಪಂಡ ಇರೆಗ್ 2.2 per day, 2.2.
2.2, okay.
ಬೊಕ್ಕ ಲೆನ್ಸಸ್ ಬೇತೆ ಉಂಟು. ಆಲ್ಮೋಸ್ಟ್ ಇತ್ತೆ ಸ್ಯಾಟರ್ಡೆ ಆತಿನ ಸೋಲ್ಡ್ ಔಟ್ ಆತುಂಡು.
ಹಾಂ ಹಾಂ ಅದೇ.
ಆಕ್ಚುಲಿ ಫುಲ್ ಉಪ್ಪುಂಡು. Almost 25 to 30 cameras ಉಂಟು. ಓಕೆ, ಬೊಕ್ಕ ಬೇತೆ ಟೈಪ್ the light equipments ಪೂರ ಉಂಟು, ಫ್ಲಾಶಸ್.
ಓಕೆ, ಲೈಟ್, ಫ್ಲಾಶ್ ಪೂರ ಬಂದತೆ.
ಒಂದು ಗೋಡಾಕ್ಸ್ ದಕ್ಲ್ನ. ಓಕೆ. ಎಸ್, ಎಂಕುಲು ಪಿದಾಡ್ಯ. ಸ್ಲೈಟ್ಲಿ ಬರ್ಸ ಬರೋದುಂಟು. ಲೆನ್ಸ್ ಗೆತ್ತೊಂಡ ಒಂಜಿ ಎಡ್ಡೆ ಪಾತೀರೇರು ಶೋಕುಡು. ಆ್ಯಡ್ ಶೂಟ್ ದೆನ್ನಿಯರು. ಯಾನ್ ವ್ಲಾಗ್ ಮಲ್ತೊಂದಿತ್ತೆ. ಆ್ಯಡ್ ಶೂಟ್ ಲೈದೇರು ಆ್ಯಕ್ಚುಲಿ. ಸಂಡೆ ಬಲೆ ಮಲ್ಪುಗ ಬಂದು ಆ್ಯಡ್ ಶೂಟ್ ಮಿನಿತ್ತನ್ನಾಗ. ಎಡ್ಡೆ ಆಪ್ಷನ್ ಉಂಟು ಮಾರೆ ಕುಡ್ಲಾಡ್ ಅತ. ಎಂಕ್ ಸೀರಿಯಸ್ಲಿ ಅವು ಆ್ಯಡ್ ಶೂಟ್ಗು ಅಂಚದ ಲೆಕ್ಕ ಪಂಡ ನಮಕ್ ಬರೋಲಿ. ಸರಿ, ಓಕೆ, ಬೊಕ್ಕ ತಿಕ್ಕುಗ. ನಮ್ಮ ಮೈನ್ ಬಾಸ್ ಬಂದ್ರು. ಟ್ರಿಪ್ಪಿಂದು ಮೈನ್ ಬಾಸ್ ಇವರೇ. ಎಸ್, ಎಂಕ್ಲು ಕೂಡ ಬಿದಾಡಿಯ. ದೂರ ಪಂಡ ಕಾರ್ ಪತ್ತೊಂಬರ್ರೆ. ಎಂಕ್ಲು ಪುನಃ ಸ್ಟ್ರೀಟ್ ಮೂಲು ಎಂಗ್ಲ ರೂಮ್. ಸೊ ಬೈಕ್ ದೀದ್ ಕಾರ್ ಪತ್ತೊಂದು ಬರ್ಪಿನಿತ್ತೆ. ಇನೋವಾ. ಕೌಶಿಕ್ ಬಾಯ್ ರೈಡರ್, ಎಲ್ಲದ ರೈಡರ್, ಇನೋವಾ ರೈಡರ್ ಅಂಚ. ಹೈವೇಡೆನದು ಹೈವೇಡೆ ಬರ್ತದೆ, ನಂತೂಡೆ ಬರ್ತದೆ, ನಂತೂರ ಅದು ಬರ್ತದೆ. ಸೀದಾ ಮೇರಿ ಹೋಗಲ್ಲ, ಮೇರಿ ಅಲ್ಪ ಉಂಟು. ಎಸ್, ಎಂಕ್ಲು ಮೆರ್ಸಿಡೀಸ್ ಶೋರೂಮ್ ಹೋಯ್ದ. ಸೊ ಬೆನ್ಸ್ ಬತ್ತೊಂದು ಪೋಪುನ ಪ್ಲಾನ್. ಬೆನ್ಸ್ ಬತ್ತ ಪೋಪಿನಿ. ಗಾಡಿ ಮೇಲೆ ದೀವೋಡು. ಹಲೋ ಕೂಕುರು ಬಾಸ್, ಕೂಕುರು ಬಾಸ್ ಉಲ್ಲೇರು. ಕೂಕುರು ಬಾಸ್. ಕಾರ್ದ ಕೀ ತಿಕ್ಕಂಡು. ಕಾರ್ ಮೂಲ ಉಂಡು ತುಲೆ. ಉಂದುವೇ ಕಾರ್. ಇಂದು ಆನಿ ನಮ್ಮ ಪೋಯಿನವೇನಾ ಅತ್ತ ಬೇತೆನ? ಬೇತೆ. ಈ ಕಾರ್ ಡೆಂಕು ಪೋನುಲ್ಲ.
ನಮ ಯಾಪಲ ಕಾರ್ ರೆಂಟ್ ಗ್ ಗೆತೊನ್ನಗ ಇಂಚ ಕರೆಕ್ಟ್ ತೂದು, ಚೆಕ್ ಮಲ್ತುದು, ವೀಡಿಯೊ ಮಲ್ತುದು ಗೆತೊನೊಡು.
ಇನೋದೊಲ್ಲ ಈ ಕುಲ್ಲದೇರು ರೈಡರ್ ಕೌಶಿಕ್ ಜೊತೆ ಪೂರ ಟೆಸ್ಟ್ ಪೂರ ಆಂಡ್. ಫಾಗ್ ಲ್ಯಾಂಪ್ ಪೂರ ಕುಲ್ಲದೇರು ಕಾರ್ಡ್. ರಿವರ್ಸ್ ಕ್ಯಾಮರಾ ಪೂರ ಉಂಡು.
ಗಾಡಿ ಉಂಟು.
ಆಂಡ ತೂವ ನೋಡಪುಂಡು ಇಜ್ಜಿ, ದೂರಡ್ ಬರೊಂದುಂಡು ಅದು. ಎಸ್, ಪೂರ ದೆತ್ತೊಂದು ಹೆಲ್ಮೆಟ್ ಪೂರ ಉಂಡು.
ಹೌದು.
ಕಾರ್ ಪತ್ತೊಂದು ಪೋವೊಂದುಲ್ಲ. ಎಸ್, ಎಂಕುಲು ರೆಡಿ ಆಯ. ಏತ್ ಗಂಟೆ ಅದು? ಒಂಚೂರು ಬೇಗನೆ ಲಕ್ಕದೆ, 4:12 ಆಂಡ್. ಯಾನೊಂಜಿ ಯಾನ್ ರಡ್ಡೆ ಮುಕ್ಕಾಲೆಗ್ ಲಕ್ಕದೆ. ಬುಕ್ಕ ಬೇರು ಹಾಕಿರು ಬುಕ್ಕ ಮನಿ ಆರ್ಲ ಇದಾರ್ದಾತುಂಡು. ಎಸ್, ನನ್ನ ಕಾರ್ಡ್ ಸೀದಾ ಮಲ್ಲಿಕಟ್ಟೆ ಅಂಚಿ ಪೋದು ಅಲ್ಪ ಉಂತು. ಅಡೆಗ್ ಬರ್ರೆ ಬಂತೇರಿಗೆ ಪೊಣ್ಣುಲು ಪೂರ ಉಲ್ಲೇರಿಗೆ ರಡ್ಡ್ ಜನ. ಬೊಕ್ಕ ಬೊಕ್ಕ ರಾಧಿಕ ಉಲ್ಲೇರು. ನಾವು ದುಂಬುದ ಪ್ರೀವಿಯಸ್ ವ್ಲಾಗ್ ತೂದಿತ್ತ ಅಂಚ. ಎಸ್, ನಾನು ಅಲ್ಪ ಪೋದು ತಿಕ್ಕುಗ.
ಹಲೋ.
ಎಸ್.
ಭಯಂಕರ ಮಾರ್ರೆ, ಗಡಿ ಗಡಿ.
ಎಸ್, ದಾದ ಒಂದುಂಡು.
ನಮ್ಮ ಕಾತಂದುಲ್ಲ ಒತ್ತಿ ಬರ್ರೊಲ್ಲೇರು. ಅಂಚಾರ್ನ ರೂಮ್ ದಾಡೆಗೆ ಬೈದೆಂಗೆ.
ರೂಮ್ ದಾಡೆ ಪೀಜಿ ದಾಡೆ ಬೈದ. ಸೊ ಎಸ್, ಬತ್ತೇರು ಬತ್ತೇರು. ಹಲೋ.
ನೇರ್ತುಲೆ ಬೈದೇರು.
ಎಂಚ ಪುದಾರು? ಜಿಸ್ಮಿತಾ ಬಂದು. ಎಸ್ ಎಸ್, ಒಂದುಲ್ಲ ನಿಮ್ಮ ಗಾಡಿದ ಒಂಚೂರು ಇಂಚ ಬರ್ಪುಂಡು. ಮೈಂದ್ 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 ಬರ್ಪುಂಡು.
ಯಾರು ಸುದ್ದಿ ಇಲ್ಲ, ಓನರೇ ಇಲ್ಲ.
ಟಿಕ್ ಟಿಕ್ ಅಂತ ಲೈಟ್ ಆಗ್ತದೆ.
ಎಸ್, ಎಂಕ್ಲು ರೀಚ್ ಆವೊಂದು ಬತ್ತ ಮಲ್ಲಿಗಟ್ಟೆಡ್. ಅಕಲ್ ಅಲ್ಪ ಒಂದೊಂದು ಲೇರ್ಗೆ. ಓ. ಹೆಲೋ, ಬಲೆ ದಾದ ಸ್ಟ್ಯಾಚು ಆತಿನ ಅಲ್ಪ.
ಇಜ್ಜಿ, ಪಂಡೆ ಕಾಲ್ ಮಲ್ತೇನೆ, ಕಾಲ್ ಮಲ್ತೆ. ಅವಳು ಇಲ್ಲ.
ಅಶ್ವಿನ್ ಬ್ರೋ. ಎಂಕುಲು ಸುಬ್ಬುನು ಪಿಕ್ ಮಲ್ಪೆರೆ ಪೋದುಲ್ಲ. ಎಸ್, ಸುಬ್ಬು ಬರ್ತೀರಿ.
ಎಲ್ಲ ಆಯ್ತಾ? ಕೆಲಸ ಎಲ್ಲ ಆಯ್ತಾ?
ಬ್ರೋ, ಹಾಯ್ ಬನ್ಲೆ.
ಕಾಣಿಸ್ತಿಲ್ಲ ಕರೆಕ್ಟ್.
ಅದು ಲೈಟ್ ಆಗ್ಬೇಕು. ಹಾ, ಈಗ ಕಾಣ್ತದ.
ಹಾ, ಸುಬ್ಬು ಇವರೇ ಸುಬ್ಬು. ಹಾಯ್, ಎಸ್.
ಅಷ್ಟೇ.
ಮೈನ್.
ಅವು ಪಾಡೊಂದು ಬೊಕ್ಕ ಪಾಡುದ.
ಅವೇ ಇತ್ತದಿಲ್ಲ.
ಇತ್ತೆ
ಫ್ಯಾನ್ಲ ಯಾವ?
ಜೊತೆ ಬಿದಾಡಿ ಎಂಕ್ಲು ನಾನೊಂದು
ನಿಖಿಲ.
ನಿಖಿಲ್ ನಿಖಿಲ್ ಪಿಕಪ್. ನಿಖಿಲ್ ಲಾಸ್ಟ್ ವ್ಲಾಗ್ ಇತ್ತೆ. ನಿಖಿಲ್ ಆರು ಈ ಕಡೆ ಬರ್ತದಂತ. ಎಸ್, ಒಂಜಿ ತಾರಾಯಿ ಹಾಕುನ ಒಂಜಿ ಕ್ರಮ ಮಲ್ಪುವೆರ್ಗೆ ನಮ್ಮ. ನಮ್ಮ ಕೌಶಿ ಬ್ರೋ ಎಂಚಿನ ಮಂತುಂಡು. ಚೂರು ಬುಡಾಂಡ. ಎಸ್, ಪನ್ರೆಜ್ಜ ದಾಲ ದಾಲ ಪನ್ರೆಜ್ಜ. ಎಸ್, ನಿಖಿಲ್ ಬರ್ತೀರ್ ನಿಖಿಲ್. ಒಳ್ಳೆ. ನಿಖಿಲ್ ಬ್ರೋ. ಆಗ್ತಾ ಉಂಟು.
ಎಸ್.
ಹಾಯ್ ಪನ್ಲೆ.
ಒಂಜಿ ಗಂಟೆ ರಾತ್ರಿ ಮೆಸೇಜ್ ಬಲ.
ನಿಖಿಲ್, ನಿಖಿಲ್.
ಹಾ, ಆರ್ ಇತ್ತೆ ಬರ್ಪುಜೇರು, ಬೊಕ್ಕ ಬರ್ಪೇರು ವ್ಲಾಗ್.
ಎಸ್, ಪೋವೊಂದುಲ್ಲ. ಪೋವೊಂದುಲ್ಲ. ಎಸ್, ಆಲ್ಮೋಸ್ಟ್ ರೀಚ್ ಆವೊಂದು ಬತ್ತ. ಎಡೇಟ್ ಕೆಲವು ಎಡ್ಡೆ ಪೀಸ್ಫುಲ್. ಅವಳೊಂಜಿ ಎಡ್ಡೆ ತೋಡಿತ್ತು.
ಅಷ್ಟೇ, ಏನು ಜಾಸ್ತಿ ಇಲ್ಲ ಹಾಗೆ.
ಒಂಜಿ ಜನ ಕರ್ಕೊಂಡುಂಟು.
ಅದೇ ಎಂತ ಇದೆ ಅಂತ ಬರುದು ನಾವೊಂದು ಹೋಗುವ.
ಮನಿಯವರೇ, ಹೇಳಿ, ಹೇಗೆ ಎಕ್ಸ್ಪೀರಿಯನ್ಸ್?
ವಾಮಿಟ್ ಮಾಡ್ತಾ ಇದ್ದಾರೆ, ಹೋಲ್ಸೇಲ್ ವಾಮಿಟ್ ಆಗ್ತದೆ. ಯಾವುದು?
ಒಕ್ಕಡೆ ಬತ್ತಿಲಕ.
ಮೂಗುಲ್ ಪೂರ ಬಂದ್ ಮಾಡ್ಕೊಂಡಿತ್ತು.
ಈ ಅಲ್ಪ ಉಂಟು ನನ್ನ ಎಂದೆ ತೊಡೆ ಕುಲ್ಲಿ ಪೊಕ್ಕಡಿ ಬಲಿ ಬರೋದಿಲ್ಲ ಅಲ್ಪ.
ನಿಮ್ಗೆ ಜೋರು ಬರ್ಕೊಂಡು ಹೌದು ಮಾರ್ರೆ. ನಮ್ಗೆ ಹೋಗ್ಲಿಕ್ಕಿದೆ, ಹೋಗುದಿತ್ತ ಅಂತ ಜಾಗ ಇಲ್ಲ, ಓಪನ್ ಪ್ಲೇಸ್ ಇಲ್ಲಿ ಹಾರೋದು ಒಳ್ಳೆ.
ಫಾರೆಸ್ಟ್ ಆಫೀಸರ್ ನಕ್ಲೆಕೇರು 20 ರೂಪಾಯಿ ಕಟ್ಟರೆ ಉಂಟು ಟಿಕೆಟ್.
ಆಟೋಮೆಟಿಕ್ ಆಫ್ ಆಯ್ತು ಈಗ.
ಬೋರ್ಚಿ, ಸೈಲೆಂಟ್ ಉಪ್ಪಾಡು.
ಸರ್, ನಾನು ಸ್ವಲ್ಪ ಸೌಂಡ್ ಕೊಡಿ, ನಾನು ಕಮ್ಮಿ ಮಾಡ್ತೇನೆ. ಸ್ವಲ್ಪ ಇಡ್ಬೋದಾ? ಏನ್ ತೊಂದ್ರೆ ಇಲ್ಲ. ಪ್ರಾಣಿ ಪಕ್ಷಿ ಎಲ್ಲ ಇದಾಗ್ತದೆ. ಡಿಜೆ ಎಲ್ಲ ಹಾಕಿ ಸೌಂಡ್.
ಚಿರತೆ CC camera.
ದುಡ್ಡು ಕೊಟ್ಟಿದಾರ ಅಂತ ಹೇಳಿ. ಎಂತ ಅಂತ ಒಂದು ಹಾಗೆಂತ
GPS signal lost.
ಮಸ್ತ್ ಗೊತ್ತಿದ್ದೊಕ್ಕ ಬರೋಂಗಿಲ್ಲ ವೇ ರೋಡ್. ಕುಲ್ಲು ಕುಲ್ಲು ಚೂರು ಬೋರ್ ಬೋರ್ ಆವೊಂದು ಮಾತೆಲ್ಲ ಕೆಲವು ಜೈದೆ ಇದ್ರೆ ಮೆಕ್ಲು ಮಾತ್ರ ಮಾತ್ರ ಒಂದು ಬೊಕ್ಕ ಬೊಕ್ಕ ಬಾತಿರ್ಲೆ ಬೊಕ್ಕ ಬಾತಿರೋಡು.
ಮೇಲ್ ಮಾಡ್ಬೇಕಂದ್ರೆ.
ಸರಿ, ಬೊಕ್ಕ. ಎಸ್, ಮೂಲೊಂಜಿ ಪ್ಲೇಸ್ ಸೂಪರ್ ಉಂಡು. Very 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 beautiful place. ಶಬಾಸ್. S, hero. ಒಳ್ಳೆ ವ್ಯೂ ನೋಡಿ. ಮನಿ, ಇದು ಹೇಗುಂಟು place?
Beautiful place, morning vibe.
ಅಲ್ಲ, ಸ್ವರ್ಗ ಸ್ವರ್ಗ.
ಸ್ವರ್ಗಕ್ಕೆ ಮೂರೇ ಗೇಣು.
ಒಂದು ಸಣ್ಣ ಹಲ್ಲಿ. Thank you.
In 500 meters, turn right onto Madikeri, Kala Kaveri Road, Virajpet Talakaveri Road.
ಅಂಚ ನೀರು
Continue on Virajpet Kalakaveri Road.
ಸಣ್ಣ.
ವಾಪಸ್ ಹೋಗುವಾಗ ಎಷ್ಟು ಜನ ಹೋಗುದು ವಾಪಸ್ ಮನೆಗೆ?